ಬಟಾಣಿ ಬನ್ ದೋಸೆ ಮಾಡೋಣ. ಅದಕ್ಕೆ ಹಸಿ ಬಟಾಣಿ ಒಂದು 2.5 ಬೌಲು ನಾನು ರವೆ ತೊಗೊಂಡಿದ್ದೀನಿ. ಅದನ್ನ ನೆನೆಸ್ಕೊಳ್ಳೋಣ ನೀಟಾಗಿ. ಈಗ ತೊಳ್ಕೊಂಡು ಅದನ್ನು ನೆನೆಸ್ಕೊಳ್ಳೋಣ ಸೈಡಲ್ಲಿ. ಈಗ ಎಲ್ಲ ಈರುಳ್ಳಿ, ಟೊಮ್ಯಾಟೊ ಮತ್ತು ರುಬ್ಕೊಳ್ಳೋಣ. ಇದಕ್ಕೆ ಎಲ್ಲ ರುಬ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಹಸಿ ಬಟಾಣಿ, ಹಸಿ ಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ ಎಲ್ಲ ಹಾಕೊಳ್ಳೋಣ. ನೋಡಿ, ಇವಾಗ ಒಗ್ಗರಣೆ ಕೊಡೋಣ. ಇಲ್ಲಿ ಈ ಕಡೆ ಸೈಡ್ ಎಲ್ಲ ತರಕಾರಿಗಳ್ನೂ ನೀಟಾಗಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಸ್ವಲ್ಪ ಮೊಸರು ಕೂಡ ರುಬ್ಕೊಂಡು ಇಟ್ಕೊಳ್ಳೋಣ. ಇವಾಗ ನೋಡಿ, ಅದಕ್ಕೆ ನಾವು ಒಗ್ಗರಣೆ ಹಾಕ್ತೀವಲ್ಲ, ಪಾತ್ರೆಗೆ ಹಾಕಿ ನಾವೆಲ್ಲನೂ ಫ್ರೈ ಮಾಡಿರೋಂಥ ಎಲ್ಲ ಇದನ್ನು ಕೂಡ ಮಸಾಲೆಯನ್ನು ಕೂಡ ಇದಕ್ಕೆ ಈರುಳ್ಳಿ ತರಕಾರಿಗಳೆಲ್ಲ ಹಾಕ್ಕೊಂಡು ಮಧ್ಯಕ್ಕೆ ಸೇರಿಸಿ ಮತ್ತು ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ದೋಸೆ ಹಿಟ್ಟನ್ನೇ ಹಾಕೋಣ. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಬನ್ ರೀತಿ ಇದೆ. ಹೊರಗಡೆ ಎಲ್ಲ ಮಕ್ಕಳಿಗೆಲ್ಲ ತಿನ್ನಿಸೋ ಬದಲು ಈ ರೀತಿ ಮನೇಲಿ ಆರಾಮ ಮಾಡಿ ತಿನ್ನಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿದೆ. ನೋಡ್ತಾ ಇದ್ರೆ ವಾವ್, ಬಾಯಲ್ಲಿ ನೀರೇ ಬರ್ತಿದೆ, ಅಷ್ಟು ಚೆನ್ನಾಗಿದೆ. Thank you friends, thank you very much.